ಎಲ್ರಿಗೂ ನಮಸ್ಕಾರ. ನಾನು ರೂಪಾ ಹೊಸದುರ್ಗ. ವಾರಕ್ಕೊಂದು ಕವಿತೆ ನಿಮ್ಮೆಲ್ಲರ ಜೊತೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬದುಕಲ್ಲಿ ನಿರೀಕ್ಷೆಗಳನ್ನ ಇಟ್ಟುಕೊಂಡು ಜೀವನವನ್ನ ಮಾಡಬಾರ್ದು. ಏನೇ ಬಂದ್ರೂ ಕೂಡ ಅದನ್ನ ಸಮಾನವಾಗಿ ಸ್ವೀಕರಿಸ್ಬೇಕು. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸಮತೋಲನ ಜೀವನವನ್ನ ಅನುಭವಿಸ್ಬೇಕು ಅಂತ ಹೇಳ್ತಾ ನನ್ನ ರಚನೆಯ ಮನದ ಚಿಪ್ಪಲಿ ಬಿರಿದ ಮುತ್ತುಗಳು ಕೃತಿಯಲ್ಲಿ ಆಯ್ದಂತಹ ಒಂದು ಕವಿತೆ ನಾ ನಿನಗೆ ಪರಿಚಯವ ಈಗ ನಿಮ್ಮ ಮುಂದೆ. ಬಂದದ್ದೆಲ್ಲ ಬರಲಿ ಬದುಕಿ ಬಿಡು ಮನವೇ, ಇದ್ದದ್ದೆಲ್ಲ ಇರಲಿ ಸಹಿಸಿ ಬಿಡು ಮನವೇ. ಬಂದದ್ದೆಲ್ಲ ಬರಲಿ ಬದುಕಿ ಬಿಡು ಮನವೇ, ಇದ್ದದ್ದೆಲ್ಲ ಇರಲಿ ಸಹಿಸಿ ಬಿಡು ಮನವೇ. ಬಂದದ್ದಾವುದು ನಿನ್ನದಲ್ಲ, ನಿನ್ನದಾಗಿದ್ದು ನಾಳೆ ನಿನ್ನ ಬಳಿ ಉಳಿಯುವುದಿಲ್ಲ. ಬಂದದ್ದಾವುದು ನಿನ್ನದಲ್ಲ, ನಿನ್ನದಾಗಿದ್ದು ನಾಳೆ ನಿನ್ನ ಬಳಿ ಉಳಿಯುವುದಿಲ್ಲ. ಹೋಗುವುದೆಲ್ಲ ಹೋಗಲಿ ಬಿಡು, ತಡೆಯಲು ಆ ವಿಧಿಯ ಕೈಲು ಆಗುವುದಿಲ್ಲ. ಹೋಗುವುದೆಲ್ಲ ಹೋಗಲಿ ಬಿಡು, ತಡೆಯಲು ಆ ವಿಧಿಯ ಕೈಲು ಆಗುವುದಿಲ್ಲ. ಹೊರಟು ಹೋಗಿದ್ದನ್ನ ನೆನೆದು ಕಾಯದಿರು ಮನವೇ, ಹೊರಟು ಹೋಗಿದ್ದನ್ನ ನೆನೆದು ಕಾಯದಿರು ಮನವೇ. ಬದುಕು ಮುಗಿಯುವುದೇ ಹೊರತು ನೆನಪು ಕಾಡದೇ ಇರುವುದಿಲ್ಲ. ಬದುಕು ಮುಗಿಯುವುದೇ ಹೊರತು ನೆನಪು ಕಾಡದೇ ಇರುವುದಿಲ್ಲ. ನಿನಗಾಗಿ ನೀನು ಎಂದೂ ಬದುಕಿಲ್ಲ, ಬೇರೆಯವರಿಗಾಗಿ ಬದುಕಿದ್ದು ಇಂದು ಸಾರ್ಥಕವಾಗಲಿಲ್ಲ. ನಿನಗಾಗಿ ನೀನು ಎಂದೂ ಬದುಕಿಲ್ಲ, ಬೇರೆಯವರಿಗಾಗಿ ಬದುಕಿದ್ದು ಇಂದು ಸಾರ್ಥಕವಾಗಲಿಲ್ಲ. ಕನ್ನಡಿಯ ಮುಂದೆ ನಿಂತು ನೋಡಿಕೋ ನಿನ್ನ ಬಿಂಬವ, ಕನ್ನಡಿಯ ಮುಂದೆ ನಿಂತು ನೋಡಿಕೋ ನಿನ್ನ ಬಿಂಬವ. ನಿನಗೆ ನೀನೇ ಕೇಳಿದ ಹಾಗಿದೆ ನಾ ನಿನಗೆ ಪರಿಚಯವ. ನಿನಗೆ ನೀನೇ ಕೇಳಿದ ಹಾಗಿದೆ ನಾ ನಿನಗೆ ಪರಿಚಯವ.